Credit card, U P I, gas cylinder ಹೀಗೆ ಒಂದಷ್ಟು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಈ ಎಲ್ಲ ವಿಚಾರಗಳಲ್ಲೂ ಆಗಸ್ಟ್ ಒಂದನೇ ತಾರೀಕಿನಿಂದ ಒಂದಷ್ಟು ನಿಯಮಗಳು ಬದಲಾಗಿದೆ. ಹಾಗಾದ್ರೆ ಏನೆಲ್ಲ ನಿಯಮಗಳು ಜಾರಿಗೆ ಬಂದಿದೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. Karnataka news ನೈನ್ಗೆ ಸ್ವಾಗತ. ನಾನು ವಿಮಲಾ ನಾಗರಾಜ್. ಸ್ನೇಹಿತರೆ, ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಹಲವಾರು ಪ್ರಮುಖ ವಿಚಾರಗಳಲ್ಲಿ ಬದಲಾವಣೆಗಳು ಆಗ್ತಾ ಇದೆ. ಅದರಲ್ಲೂ ಮುಖ್ಯವಾಗಿ ದಿನನಿತ್ಯದ ವಹಿವಾಟಿಗೆ ಸಂಬಂಧಪಟ್ಟಂತೆ ಏನೆಲ್ಲ ಬದಲಾವಣೆಗಳು ಆಗ್ತಿದೆ ಅನ್ನೋದನ್ನ ತಿಳ್ಕೋಬೇಕಾಗಿರೋದು ನಮ್ಮ ಕರ್ತವ್ಯ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಕೆಲವು ಪ್ರಮುಖ ಬದಲಾವಣೆಗಳ ಕುರಿತು ನಾನು ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಅದರಲ್ಲಿ ಮುಖ್ಯವಾಗಿ ಇಂಧನದ ಬೆಲೆ ಇರಬಹುದು, ಡಿಜಿಟಲ್ ಪಾವತಿ ಇರಬಹುದು, credit card ಸೇವೆಗಳಿರಬಹುದು, ಬಿಪಿಎನ್ಜಿ ಇರಬಹುದು, ಎಲ್ ಪಿ ಜಿ ಇರಬಹುದು, ವಿಮಾನ ಇಂಧನದ ಜೊತೆಗೆ ಬ್ಯಾಂಕ್ ರಜಾ ದಿನಗಳು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಒಂದಷ್ಟು ಹಣಕಾಸು ಯೋಜನೆಯಡಿ ಒಂದಷ್ಟು ಬದಲಾವಣೆಗಳನ್ನ ತರಲಾಗಿದೆ. ಅದರಲ್ಲಿ ಮೊದಲಿಗೆ credit card. ಕ್ರೆಡಿಟ್ ಕಾರ್ಡ್ ನೀತಿಯಲ್ಲಿ ಮಹತ್ವದ ಬದಲಾವಣೆಗಳು ಸಂಭವಿಸ್ತಾ ಇದೆ, ಅದು ಕೂಡ ಆಗಸ್ಟ್ ಒಂದನೇ ತಾರೀಕಿನಿಂದ. ವಿಶೇಷವಾಗಿ ಇನ್ನು S B I credit card ಬಳಕೆದಾರರಿಗೆ ಆಗಸ್ಟ್ ಹನ್ನೊಂದರಿಂದ ಸಹ ಬ್ರಾಂಡೆಡ್ ಕಾರ್ಡ್ಗಳ ವಿಮಾ ಸುರಕ್ಷತೆಯನ್ನ ರದ್ದುಪಡಿಸಲಾಗಿದೆ. ಸಹ ಬ್ರಾಂಡೆಡ್ ಕಾರ್ಡ್ಗಳ ವಿಮಾ ಸುರಕ್ಷತೆಯನ್ನ ರದ್ದುಪಡಿಸಲಾಗಿದೆ. ಈಗಾಗಲೇ ಈ ಕಾರ್ಡ್ಗಳಲ್ಲಿ ಐವತ್ತು ಲಕ್ಷದಿಂದ ಒಂದು ಕೋಟಿಯ ತನಕ ಕೂಡ ವಿಮಾ ರಕ್ಷಣೆಯನ್ನ ಮಾಡಲಾಗಿತ್ತು. ಆದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಇದೀಗ ಈ ಸೌಲಭ್ಯವನ್ನ ರದ್ದು ಮಾಡುತ್ತೆ. ಇನ್ಮುಂದೆ ಈ ಸೌಲಭ್ಯ ಲಭ್ಯ ಇರೋದಿಲ್ಲ. ಇನ್ನು ಗ್ಯಾಸ್ ಸಿಲಿಂಡರ್ ಗ್ಯಾಸ್ ಸಿಲಿಂಡರ್ಗೆ ಸಂಬಂಧಪಟ್ಟಂತೆ ಪ್ರಸ್ತುತ ಎಲ್ ಪಿ ಜಿ ಮತ್ತೆ ವಾಣಿಜ್ಯ ಗ್ಯಾಸ್ ಸಿಲಿಂಡರ್ಗಳಲ್ಲಿ ಜಿಲ್ಲೆಯಲ್ಲೂ ಕೂಡ ಒಂದಷ್ಟು ಬದಲಾವಣೆಗಳು ಆಗ್ತಾ ಇದೆ. ಆಗಸ್ಟ್ ಒಂದರಿಂದ ಈ ಒಂದು ಬದಲಾವಣೆಯನ್ನ ನಿರೀಕ್ಷೆ ಮಾಡಿ ಇಟ್ಕೊಳ್ಬಹುದು. ಯಾಕಂದ್ರೆ ತೈಲ ಕಂಪನಿಗಳು ಪ್ರತಿ ತಿಂಗಳ ಮೊದಲ ದಿನ ಬೆಲೆ ಪರಿಷ್ಕರಣೆಯನ್ನ ಮಾಡ್ತವೆ. ಸೊ ಹಾಗಾಗಿ ಜುಲೈನಲ್ಲಿ ಹತ್ತೊಂಬತ್ತು ಕೆಜಿಯ ವಾಣಿಜ್ಯ ಸಿಲಿಂಡರ್ ಬೆಲೆ ಅರವತ್ತು ರೂಪಾಯಿ ಇಳಿಕೆ ಕಂಡಿತ್ತು. ಆದ್ರೆ ಈ ಬಾರಿ ಎಲ್ ಪಿ ಜಿ ಮನೆ ಬಳಕೆಯ ಸಿಲಿಂಡರ್ಗಳು ಅಗ್ಗವಾಗುವ ಸಾಧ್ಯತೆ, ಅಂದ್ರೆ ಕಡಿಮೆ ಆಗ್ತಕ್ಕಂಥ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಇನ್ನು U P I U P I ಪಾವತಿಗಳಲ್ಲೂ ಕೂಡ ಹೊಸ ನಿಯಮಗಳು ಅನ್ವಯ ಆಗುತ್ತೆ. ಪೇಟಿಎಂ ಇರಬಹುದು, ಫೋನ್ ಪೇ ಇರಬಹುದು, ಗೂಗಲ್ ಪೇ ಇರಬಹುದು, ಇದೆಲ್ಲದರಲ್ಲೂ ಕೂಡ ದಿನಕ್ಕೆ ಐವತ್ತು ಬಾರಿ ಮಾತ್ರ ನೀವು ಬ್ಯಾಲೆನ್ಸ್ ಅನ್ನ ಚೆಕ್ ಮಾಡಬೇಕು. ಇಪ್ಪತ್ತೈದು ಬಾರಿ ಲಿಂಕ್ಡ್ ಖಾತೆಗಳು ಯಾವ್ದೇ ಇದೆ ಅನ್ನೋದನ್ನ ಚೆಕ್ ಮಾಡ್ಕೊಳ್ಬಹುದು. ಐವತ್ತು ಬಾರಿ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನ ಚೆಕ್ ಮಾಡಿದ್ರೆ ಇಪ್ಪತ್ತೈದು ಬಾರಿ ನೀವು ಏನು ಲಿಂಕ್ ಮಾಡಿರ್ತೀರಲ್ಲ ಬ್ಯಾಂಕ್ಗಳ ಖಾತೆಗಳು, ಆ ಖಾತೆಗಳಿಗೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ನೋಡಬಹುದು. ಸೊ ಅದನ್ನ ಮೀರಿ ಯಾವುದೇ ರೀತಿಯ ಹೆಚ್ಚುವರಿ ಲಭ್ಯ ಇರೋದಿಲ್ಲ. ಹೆಚ್ಚುವರಿ ಆ ಏನೇ ಹೇಳ್ತಾರೆ, ಹೆಚ್ಚುವರಿ ಬಾರಿ ಬ್ಯಾಲೆನ್ಸ್ ಅನ್ನ ಚೆಕ್ ಮಾಡೋದಾಗಿರಬಹುದು ಅಥವಾ ಹೆಚ್ಚುವರಿ ಬಾರಿ ಲಿಂಕ್ಡ್ ಬ್ಯಾಲೆನ್ಸ್ ಯಾವ್ದೇ ಲಿಂಕ್ಡ್ ಖಾತೆಗಳು ಯಾವ್ದಾವ್ದಿದೆ ಅನ್ನೋದನ್ನ ಚೆಕ್ ಮಾಡೋದಿರಬಹುದು, ಅದೆಲ್ಲ ಮಾಡಂಗಿಲ್ಲ.
ಇನ್ನು ಈ ನಿಯಮಗಳನ್ನ ಎನ್ ಪಿ ಸಿ ಐ ಪರಿಚಯಿಸಿದೆ ಅಂತ ಹೇಳಲಾಗ್ತಿದೆ. ಇನ್ನು ಆಟೋ ಪೇ ಪಾವತಿ, ಮ್ಯೂಚುವಲ್ ಫಂಡ್ ಅಥವಾ ನೆಟ್ಫ್ಲಿಕ್ಸ್ ಆಟೋ ಪೇ ಪಾವತಿಗಳನ್ನ ದಿನಕ್ಕೆ ಮೂರು ಬಾರಿ ಮಾತ್ರ ಪರಿಶೀಲನೆ ಮಾಡಬಹುದು. ಇನ್ನು ತ್ರಿಕಾಲ ಪ್ರಕ್ರಿಯೆ ಬೆಳಗ್ಗೆ ಹತ್ತು ಗಂಟೆಗಿಂತ ಮುಂಚೆ ಒಂದಾದ್ರೆ, ಮಧ್ಯಾಹ್ನ ಒಂದರಿಂದ ಐದು ಗಂಟೆ ನಡುವೆ ಒಂದು, ಮತ್ತೆ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಒಂದು ಪ್ರಕ್ರಿಯೆ ನಡಿಬೇಕು. ಈ ಟೈಮಿಂಗ್ಸ್ ಏನ್ ಕೊಟ್ಟಿದಾರಲ್ಲ, ಈ ಟೈಮಿಂಗ್ಸ್ ನಲ್ಲೇನೆ ಈ ಪ್ರಕ್ರಿಯೆಗಳು ನಡೆದ್ರೆ ಮಾತ್ರ ಆಟೋ ಪೇ ಮಾಡಬಹುದು, ಇಲ್ಲ ಅಂದ್ರೆ ಅದು ಕೂಡ ಮಾಡ್ಲಿಕ್ಕೆ ಬರೋದಿಲ್ಲ. ಇನ್ನು ಸಿ ಎನ್ ಜಿ ಮತ್ತೆ ಪಿ ಎನ್ ಜಿ ಬೆಲೆ, ಸಿ ಎನ್ ಜಿ ಮತ್ತೆ ಪಿ ಎನ್ ಜಿ ಬೆಲೆಗಳಲ್ಲೂ ಕೂಡ ಬದಲಾವಣೆ ಆಗೋ ಸಾಧ್ಯತೆಗಳು ಇದೆ ಅಂತ ಹೇಳಲಾಗ್ತಿದ್ದು, ಏಪ್ರಿಲ್ ಇಪ್ಪತ್ತೈ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಇವುಗಳಲ್ಲಿ ಯಾವುದೇ ಬದಲಾವಣೆ ಆಗಿರ್ಲಿಲ್ಲ ಇಲ್ಲಿ ತನಕ. ಹೀಗಾಗಿ ಪ್ರಸ್ತುತ ಮುಂಬೈನಲ್ಲಿ ಸಿ ಎನ್ ಜಿಗೆ ಕೆಜಿಗೆ ಎಪ್ಪತ್ತೊಂಬತ್ತು ರೂಪಾಯಿ ಐವತ್ತು ಪೈಸೆ ಇದೆ. ಇನ್ನು ಪಿ ಎನ್ ಜಿಗೆ ನಲವತ್ತೊಂಬತ್ತು ರೂಪಾಯಿ ಬೆಲೆ ಇತ್ತು. ಆದ್ರೆ ಆಗಸ್ಟ್ ಒಂದರಂದು ಹೊಸ ಬೆಲೆ ಹೊರಬೀಳುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಇನ್ನು ಬ್ಯಾಂಕ್ ರಜಾ ದಿನ, ಆಗಸ್ಟ್ ತಿಂಗಳ ಬ್ಯಾಂಕ್ ರಜಾ ದಿನಗಳ ಪಟ್ಟಿಯನ್ನ ರಿಸರ್ವ್ ಬ್ಯಾಂಕ್ ಬಿಡುಗಡೆ ಮಾಡಿದೆ. ದೇಶದ ವಿವಿಧ ಭಾಗಗಳಲ್ಲಿ ಒಟ್ಟು ಹದಿನಾರು ದಿನಗಳ ಬ್ಯಾಂಕ್ ರಜೆ ದಿನಗಳು ಇರಲಿವೆ. ಹಬ್ಬಗಳು, ಪ್ರಾದೇಶಿಕ ಉತ್ಸವಗಳು ಹಾಗೆ ವಾರಾಂತ್ಯಗಳ ಕಾರಣದಿಂದಾಗಿ ಈ ರಜೆಗಳು ಅನ್ವಯ ಆಗುತ್ತಂತೆ. ಇನ್ನು ಕೊನೆಯದಾಗಿ ವಿಮಾನ ಇಂಧನ. ಅಂತಿಮವಾಗಿ ವಿಮಾನ ಇಂಧನ ಅಥವಾ ಎಟಿಎಫ್ ಬೆಲೆಗಳು ಕೂಡ ಆಗಸ್ಟ್ ಒಂದರಂದು ಪರಿಷ್ಕೃತ ಆಗುತ್ತೆ ಅಂತ ಹೇಳಲಾಗ್ತಾ ಇದ್ದು, ವಿಮಾನ ಟಿಕೆಟ್ಗಳ ಬೆಲೆ ಮೇಲೆ ಇದು ಪ್ರಭಾವ ಬೀರುತ್ತೆ ಅನ್ನೋದನ್ನ ನೆನಪಿನಲ್ಲಿ ಇಟ್ಕೊಳ್ಬೇಕು. ಈ ಕಾರಣದಿಂದಾಗಿ ಪ್ರಯಾಣದ ಯೋಜನೆಗೂ ಮುನ್ನವೇ ಹಣಕಾಸು ಯೋಜನೆಯನ್ನ ರೂಪಿಸ್ಕೊಂಡ್ರೆ ಒಳಿತು ಅಂತ ಹೇಳ್ಬಹುದು. ಸೊ ಈ ಒಂದಷ್ಟು ವಿಚಾರಗಳು ಈಗ ಆಗಸ್ಟ್ ಒಂದನೇ ತಾರೀಕಿಂದ ಬದಲಾಗುತ್ತೆ. ಸೊ ನೋಡ್ಕೊಂಡು ವ್ಯಾಪಾರ ವಹಿವಾಟನ ಅಥವಾ ಹಣಕಾಸಿನ ವಹಿವಾಟವನ್ನ ಮಾಡಿದ್ರೆ ಒಳ್ಳೇದು ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.